ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಶುಂಠಿ, ಅಡಿಕೆ ಮತ್ತು ಕಾಳುಮೆಣಸಿನ ಸರಣಿಯ ಮುಂದುವರೆದ ಭಾಗವಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಶುಂಠಿಯಲ್ಲಿ ಭೂಮಿ ಸಿದ್ಧತೆ, ಶುಂಠಿ ನಾಟಿಗೆ ಮಾಡುವುದಕ್ಕಿಂತ ಮುಂಚೆ ನಾವು ಭೂಮಿ ಸಿದ್ಧತೆ ಏನು ಮಾಡ್ಕೋಬೇಕು ಅದರ ಬಗ್ಗೆ ನಾವು ವಿಸ್ತೃತವಾಗಿ ಚರ್ಚೆ ಮಾಡೋಣ. ಇದರ ಮುಂದಿನ ವಿಡಿಯೋದಲ್ಲಿ ನಾವು ನಮಗೆ ಶುಂಠಿಯ ಸೀಡ್ ಟ್ರೀಟ್ಮೆಂಟ್ ಏನಿದೆ, ಬೀಜೋಪಚಾರ ಏನಿದೆ ಅದರ ಬಗ್ಗೆ ಸಂಪೂರ್ಣ ವಿವರವಾಗಿ ಮತ್ತು ವೈಜ್ಞಾನಿಕವಾಗಿ ತಿಳಿಸ್ಕೊಡ್ತೇವೆ. ಮತ್ತು ಇದರಲ್ಲಿ ನಮಗೆ ವಿಶೇಷವಾಗಿ ಶುಂಠಿಯ ಭೂಮಿ ಸಿದ್ಧತೆ ಏನಿದೆ ಇದನ್ನು ಮಾಡೋದಕ್ಕಿಂತ ಮುಂಚೆನೇ ನಮ್ಮ ಚಾನಲಲ್ಲಿ ಆಲ್ರೆಡಿ ಒಂದು ವಿಡಿಯೋ ಇದೆ, ಕಳೆದ ವರ್ಷವೇ ಮಾಡಿದ್ದೇವೆ. ಮುಂದಿನ ವರ್ಷದ ಶುಂಠಿಗೆ ಈಗಲೇ ಎಚ್ಚರ ವಹಿಸಿ ಅಂತ ಅಂದಾಜು ಅಕ್ಟೋಬರ್ ಅಥವಾ ನವಂಬರಲ್ಲಿ ಒಂದು ವಿಡಿಯೋ ಮಾಡಿದ್ದೇವೆ. ಅದನ್ನು ದಯವಿಟ್ಟು ಕೂಲಂಕುಷವಾಗಿ ಗಮನಿಸಿ. ಅದರ ಮುಂದುವರೆದ ಭಾಗದಲ್ಲಿ ನಿಮಗಿದು ಅನುಕೂಲ ಆಗುತ್ತೆ ಮತ್ತು ಸಹಾಯ ಆಗುತ್ತೆ. ಸ್ನೇಹಿತರೆ, ಭೂಮಿ ಆಯ್ಕೆ ಏನಿದೆ ನಮಗೆ ಭೂಮಿ ಸಿದ್ಧತೆಗಿಂತ ಮುಂಚೆ ಭೂಮಿ ಆಯ್ಕೆ ಇದೆ, ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಸೂಕ್ಷ್ಮ ತಿಳ್ಕೊಳ್ಳೋಣ. ಭೂಮಿ ಆಯ್ಕೆ ಹೇಗಿರಬೇಕು? ಭೂಮಿ ಆಯ್ಕೆ 3ರಿಂದ 4 ಅಥವಾ 5 ವರ್ಷಕ್ಕಿಂತ ಮುಂಚೆ ಇದರಲ್ಲಿ ನಮಗೆ ಶುಂಠಿ ಬೆಳೆದಿರಬಾರದು. ಆ ಥರ ಭೂಮಿಯನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಅದಕ್ಕಿಂತ ಕಡಿಮೆ ಅವಧಿಯನ್ನು ನಾವು ಆಯ್ಕೆ ಮಾಡಿಕೊಂಡ್ರೆ ತಪ್ಪಾಗತ್ತೆ, ಅನುಕೂಲ ಆಗೋದಿಲ್ಲ, ಸಾಕಷ್ಟು ಸಮಸ್ಯೆಗಳಾಗುತ್ತೆ. ಅದನ್ನು ದಯವಿಟ್ಟು ಮಾಡಬೇಡಿ. ಮತ್ತು ಭೂಮಿಯ ಆಯ್ಕೆಯನ್ನು 4-5 ವರ್ಷಗಳ ನಂತರದ ನಾವು ಶುಂಠಿ ನಾಟಿ ಮಾಡಲಿಕ್ಕೆ ಆಯ್ಕೆ ಮಾಡ್ಕೋಬೇಕು. ಯಾವತ್ತೂ ಶುಂಠಿ ಬೆಳೆದೇ ಇರೋ ಜಾಗ ಆದರೆ ಅತ್ಯುತ್ತಮ, ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಂಥೇಳಿ ಶುಂಠಿ ಬೆಳೆದ ಜಾಗದಲ್ಲಿ ಬೆಳಿಬಾರ್ದು ಅಂತ ಏನೂ ಪದ್ಧತಿ ಇಲ್ಲ. 4ರಿಂದ 5 ವರ್ಷ ಕಳೆದಿದ್ದರೆ ಆ ಜಾಗದಲ್ಲಿ ಖಂಡಿತವಾಗ್ಲೂ ನಾವು ಬೆಳಿಬೋದು. ಮತ್ತೊಂದು ಗಮನ ಏನು ವಹಿಸಬೇಕು, ಇದು ನಾವು 3, 4, 5 ವರ್ಷದ ನಂತರದ ಭೂಮಿಲಿ ಬೆಳಿತೇವೆ, ಆದರೆ ಅದಕ್ಕಿಂತ ಮುಂಚಿನ ಬೆಳೆ ಯಾವುದಾಗಿತ್ತು ಅಂತ ಹೇಳಿ ನಾವು ಗಮನಿಸಬೇಕು. ಮುಂಚಿನ ಬೆಳೆ ಏನಿದೆ, ಗಡ್ಡೆ ರೂಪದ ಯಾವುದೇ ಬೆಳೆಗಳು ಬೇಡ. ಆಲೂಗಡ್ಡೆ, ನೀರುಳ್ಳಿ, ಸಿಹಿಗೆಣಸು ಈ ಥರ ಬೆಳೆದಿದ್ದು ಯಾವುದು ಬೇಡ. ಬಾಳೆ ಹಾಕಿದ ಜಾಗದಲ್ಲಿ ಬೇಡ, ಕಬ್ಬು ಹಾಕಿದ ಜಾಗದಲ್ಲಿ ಬೇಡ. ಅದನ್ನು ತಾವು ದಯವಿಟ್ಟು ಗಮನಿಸಿ. ಇದಕ್ಕಿಂತ ಮುಂಚೆ ಇದ್ದ ಬೆಳೆ ಯಾವುದು ಅನ್ನೋದನ್ನು ಖಂಡಿತವಾಗ್ಲೂ ಗಮನಿಸಿ ಮಾಡಬೇಕು. ಮತ್ತು ಕೆರೆ ಅಂಗಳದಲ್ಲಿ ಬೇಡ, ಕೆರೆ ಅಂಗಳದಲ್ಲಿ ಬೇಡ. ವಿಷಯ ತುಂಬ ಸರಳ ಈ ವಿಷಯದಲ್ಲಿ. ಕೆರೆಯ ಗೋಡಿನ ಸಮಸ್ಯೆ ಏನಿದೆ, ಕೆರೆ ಗೋಡಿನ ಅಂಶ ಇರ್ತಕ್ಕಂಥ ಮಣ್ಣಲ್ಲಿ ಶುಂಠಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ದಯವಿಟ್ಟು ಅಲ್ಲಿ ಮಾಡಬೇಡಿ. ಮತ್ತು ನೀವು ಯಾವ ಭೂಮಿಯಲ್ಲಿ ಶುಂಠಿಯನ್ನು ಹಾಕ್ತಾ ಇದ್ದೀರಾ ಅದರ ಸುತ್ತಮುತ್ತ ಎಲ್ಲಾದರೂ ಶುಂಠಿ ಬೆಳೆದಿದ್ದೀರಾ 1 ವರ್ಷ ಅಥವಾ 2 ವರ್ಷದ ಹಿಂದೆ, ಅಲ್ಲಿಂದ ನೀರೆಲ್ಲಾದರೂ ಈ ಶುಂಠಿ ತಾಕಿಗೆ ಬಂದಿದೆಯಾ, ಹರಿದು ಬಂದಿದೆಯಾ, ಇದನ್ನು ಸ್ವಲ್ಪ ದಯವಿಟ್ಟು ಗಮನ ಇಟ್ಟು ನೋಡಿ, ನಿಮಗೆ ಅನುಕೂಲ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಾದರೂ ಸಮಸ್ಯೆಗಳು, ರೋಗಗಳು ಇದ್ದ ಪ್ರಮೇಯದಲ್ಲಿ ಫಂಗಸ್ ಏನಿದೆ ಅಥವಾ ಬ್ಯಾಕ್ಟೀರಿಯಾಗಳೇನಿದೆ, ವಿಲ್ಟ್ ಏನಿದೆ, ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ನಮಗೆ ಉಲ್ಬಣ ಆಗಲಿಕ್ಕೆ ಅಥವಾ ನಮಗೆ ಅದು ಕಾಟ ಕೊಡಲಿಕ್ಕೆ, ತೊಂದರೆ ಕೊಡಲಿಕ್ಕೆ ಕಾರಣಗಳಾಗಬಹುದು. ಅದನ್ನು ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಇದಕ್ಕೆ ಇದಿಷ್ಟು ಭೂಮಿ ಆಯ್ಕೆ ವಿಷಯದಲ್ಲಿ ಬಂದಾಗ ನಮಗೆ ಉತ್ತಮವಾದ ರಸ್ತೆ ಸಂಪರ್ಕ ಇರಬೇಕು.
ಇದು ನಮ್ಮದೇ ಜಮೀನಾದರೆ ಇದೆಲ್ಲ ನಮಗೆ ಗೊತ್ತಿರುತ್ತೆ, ಅನಿವಾರ್ಯತೆ ಏನಿಲ್ಲ. ನಾವು ಲೀಸ್ ತೊಗೊಂಡು ಮಾಡ್ತೇವೆ, ನಾವು ಬೇರೆ ಕಡೆ ಮಾಡ್ತೇವೆ, ನಮ್ಮ ಜಮೀನು ತುಂಬಾ ಲಿಮಿಟೆಡ್ ಆಗಿದೆ, ಮತ್ತು ನಮ್ಮ ಪ್ರತಿ ವರ್ಷ ಒಂದೇ ಜಾಗದಲ್ಲಿ ಮಾಡ್ಲಿಕ್ಕೆ ಬರಲ್ಲ, 4 ವರ್ಷಕ್ಕೊಮ್ಮೆ ಮಾಡೋದಲ್ಲ ರೊಟೇಟು, ಹಾಗಾಗಿ ನಾವು ಬೇರೆ ಕಡೆ ಹೋಗಲೇಬೇಕು ಅನಿವಾರ್ಯ ಅಂದಾಗ ಇದನ್ನೆಲ್ಲದನ್ನು ದಯವಿಟ್ಟು ಗಮನಿಸಿ. ಉತ್ತಮ ರಸ್ತೆ ಇರಬೇಕು, ವಿದ್ಯುತ್ ಸೌಕರ್ಯ ಇರಬೇಕು, ಸರಿಯಾದ ಪ್ರಮಾಣದ ನೀರಿನ ಲಭ್ಯತೆ ಇರಬೇಕು, ನೀರಿನ ಲಭ್ಯತೆ ಬೇಕು. ಇದನ್ನೆಲ್ಲ ದಯವಿಟ್ಟು ಗಮನಿಸಿ. ಈ ಎಲ್ಲ ವಿಷಯಗಳನ್ನು ತಾವುಗಳು ಗಮನಿಸ್ತೀರಾ ಅಂತ ಗೊತ್ತಿದೆ. ಇದೊಂದು ರಿಮೈಂಡರ್ ಕಾಲ್ ಥರ ಮತ್ತೆ ಮತ್ತೆ ನಾನು ಹೇಳ್ತಾ ಇರ್ತೀನಿ, ತಾವು ಇದನ್ನೆಲ್ಲ ಗಮನಿಸ್ಬೋದು. ಮತ್ತು ವಿಶೇಷವಾಗಿ ನಾನು ಆವಾಗಲೇ ಹೇಳಿದಾಗೆ ನಿಮ್ಮ ಜಮೀನಲ್ಲಾದರೆ ಇದೆಲ್ಲದೂ ಗೊತ್ತೂ ಇರುತ್ತೆ, ಇದೆಲ್ಲದನ್ನು ನೀವು ತಿಳ್ಕೊಂಡೇ ಇರ್ತೀರ. ಬೇರೆ ಲೀಸ್ ತಗೊಂಡೋಗಿ ಮಾಡುವಾಗ ವಿಶೇಷವಾಗಿ ಈ ಅಂಶಗಳನ್ನು ಗಮನಿಸಬೇಕು. ಇದ್ರ ಜೊತೆಗೆ ಕರಾರನ್ನು ಮಾಡ್ಕೊಳ್ಳಿ, ಲೀಗಲ್ ಇಶ್ಯೂ ಆಗಬಾರ್ದು, ಯಾವುದೇ ರೀತಿ ಸಮಸ್ಯೆಗೆ ನಾವು ಸಿಲುಕಬಾರ್ದು, ಅನಾವಶ್ಯಕ ತೊಂದರೆಗಳಿಗೆ ನಾವು ಸಿಲುಕಬಾರ್ದು. ಅಂದರೆ ನಾವು ಯಾರ್ದು ಲೀಸನ್ನು ತೊಗೊತಾ ಇದ್ದೇವೆ ಜಮೀನನ್ನು, ಅವ್ರ ಜೊತೆಗೆ ನಾವು ಲೀಗಲ್ ಅಗ್ರಿಮೆಂಟನ್ನು ಒಂದು ಮಾಡ್ಕೋಬೇಕು, ಒಂದು ಅಗ್ರಿಮೆಂಟನ್ನು ಮಾಡ್ಕೋಬೇಕು. ಅದರಲ್ಲಿ ನಾವು ಏನು ಮಾತಾಡಿದ್ದೇವೆ, ಏನು ಹೇಳಿದ್ದೇವೆ, ಎಷ್ಟು ಕೊಡ್ತೇವೆ, ಎಷ್ಟು ತೊಗೊಳ್ತೇವೆ, ಎಷ್ಟು ಸಮಯ, ವಿದ್ಯುತ್ತು, ನೀರು, ಇದೆ ಎಲ್ಲದರ ಬಗ್ಗೆಯೂ ಸ್ಪಷ್ಟವಾಗಿ ನಮೂದಿಸಿರಿ. ನಾಳೆ ಯಾವುದೇ ರೀತಿಯ ತೊಂದರೆಗಳು ಬಂದರೆ ಇದರದ್ದು ಏನು ನಮಗೆ ಲೀಸ್ ಕೊಡ್ತಾ ಇದ್ದಾರೆ ಅವರೇ ಜವಾಬ್ದಾರರು ಅನ್ನೋದನ್ನು ಅದರಲ್ಲಿ ಸ್ಪಷ್ಟವಾಗಿ ನಮೂದಿಸಿ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಳ್ಳಿ, ಸಾಕ್ಷಿಗಳು ತಗೊಂಡು ಅದನ್ನು ಸೈನ್ ಹಾಕಿ ಮಾತ್ರ ಇಟ್ಕೊಳ್ಳಿ ಸ್ನೇಹಿತರೆ. ಇದಿಷ್ಟು ನಮಗೆ ಭೂಮಿಯ ಆಯ್ಕೆ ಬಗ್ಗೆ ಅಥವಾ ಭೂಮಿಯ ಸಿದ್ಧತೆ ಬಗ್ಗೆ ನಾವು ವಿಚಾರ ಮಾಡಬೇಕಾಗಿರುತ್ತೆ. ಇದನ್ನು ನಾವು ಮಾಡೋದ್ರಲ್ಲಿ ನಮಗೆ ಸಾಕಷ್ಟು ಅನುಕೂಲಗಳಾಗುತ್ತೆ. ಉತ್ತಮವಾದ ಇಳುವರಿ ಪಡೀಲಿಕ್ಕೆ ಅಥವಾ ನಾವು ರೋಗ ನಿರೋಧಕ, ರೋಗರಹಿತವಾದ ಬೆಳೆ ಬೆಳೀಲಿಕ್ಕೆ ನಮಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಸೊ ಇದು ಭೂಮಿಯ ಆಯ್ಕೆದ ವಿಷಯ ಆಯಿತು. ಭೂಮಿಯ ಆಯ್ಕೆ ವಿಷಯ ಆದ ನಂತರ ಅದರ ನಂತರದ ನಾವು ಗಮನಿಸಬೇಕಾದ ವಿಷಯ ಏನಿದೆ, ನಮಗೆ ಹಸಿರೆಲೆ ಗೊಬ್ಬರದ್ದು ಈಗಾಗಲೇ ನಮ್ಮಲ್ಲಿ ಒಂದು ವಿಡಿಯೋದಲ್ಲಿ ನಾವು ತಿಳಿಸಿದಾಗೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ತನಕ ನಾವು ನಾಟಿ ಮಾಡ್ತೇವೆ. ಯಾರೆಲ್ಲ ಸ್ನೇಹಿತರು ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ನಾಟಿ ಮಾಡಬೇಕು ಅವರು ಈ ಹಸಿರೆಲೆ ಗೊಬ್ಬರದ್ದು ಆಗಲೇ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡಿರ್ತಾರೆ. ಡಯಾಂಚ ಇರ್ಬೋದು, ಸೆಣಬು ಇರ್ಬೋದು, ನಮ್ಮ ವೆಲ್ವೆಟ್ ಬೀನ್ಸ್ ಇರ್ಬೋದು, ಅದನ್ನು ಹಾಕಿ ನಾವು 45 ದಿವಸಗಳ ನಂತರ ಅದು ಹೂ ಬಿಟ್ಟು ಕಾಯಾಗೋಕ್ಕಿಂತ ಮುಂಚೆ ಅಥವಾ ಹೂ ಬಿಟ್ಟು ಕಾಯೋದಕ್ಕಿಂತ ಮುಂಚೆನೇ ನಾವು ಅದನ್ನು ಮಣ್ಣಿಗೆ ಸೇರಿಸಿರ್ತೇವೆ. ಹಸಿರೆಲೆ ಗೊಬ್ಬರನ ನಾವು ಮಣ್ಣಿಗೆ ಸೇರಿಸೋದು ಬಹಳ ಮುಖ್ಯ. ಸಾಸಿವೆನ ಒಂದಷ್ಟು ಪ್ರಮಾಣದಲ್ಲಿ ಇದರಲ್ಲಿ ಮಿಕ್ಸ್ ಮಾಡಿ ಮಾಡ್ಬೋದು. ಸಾಸಿವೆ ತುಂಬಾ ಬೆಸ್ಟ್ ನಿಮಗೆ ಬ್ಯಾಕ್ಟೀರಿಯಾ ಸೈಡ್ ಆಗಿದೆ, ಅದು ನಿಮಗೆ ಫಂಗಿಸೈಡ್ ಆಗಿ ಬ್ಯಾಕ್ಟೀರಿಯಾ ಸೈಡ್ ಆಗಿ ನಿಮಗೆ ಕೆಲಸ ಮಾಡುತ್ತೆ. ಉತ್ತಮವಾದ ಪರಿಣಾಮಗಳು ಅದರಲ್ಲಿ ನಮ್ಗೆ ಕಂಡು ಬಂದಿದೆ ನಮ್ಮ ಕಳೆದ ಸಾಕಷ್ಟು ವರ್ಷಗಳ ಅನುಭವದಲ್ಲಿ ಸ್ನೇಹಿತರೆ. ಸೊ ಇದು ನಮಗೆ ಎರಡನೇದು ಹಸಿರೆಲೆ ಗೊಬ್ಬರ. ಹಸಿರೆಲೆ ಗೊಬ್ಬರ ಈಗ ಆಗೋಗಿರೋರ್ದು ಆಯಿತು, ಇನ್ನು ಮುಂದೆ ಮಾಡಬೇಕಾದವರು ಖಂಡಿತ ಮಾಡ್ಬೋದು, ಇನ್ನೂ ಅವಕಾಶ ಇದ್ದವರು. ಭೂಮಿ ಆಯ್ಕೆ, ಹಸಿರೆಲೆ ಗೊಬ್ಬರ. ಇದರ ನಂತರ ನಮಗೆ ವಿಶೇಷವಾದ ಅಂಶ ಏನು ಬರ್ತದೆ, ಉಳುಮೆ.
ನಾವು ಅಂದಾಜು 9 ಇಂಚಿಂದ 12 ಇಂಚು ಒಂದಡಿ ತನಕ ಆಳವಾದ ಉಳುಮೆಯನ್ನು ನಾವು ಮಾಡಬೇಕಾಗತ್ತೆ. ಒಂಟಿ ನೇಗಿಲ ಅಂತ ಏನು ಬರುತ್ತೆ, ಒಂಟಿ ನೇಗಿಲು, ಇದನ್ನು ಉಪಯೋಗಿಸಿ 9ರಿಂದ 12 ಇಂಚಿನಷ್ಟು ಆಳವಾದ ಉಳುಮೆಯನ್ನು ನಾವು ಮಾಡಬೇಕಾಗುತ್ತೆ ಸ್ನೇಹಿತರೆ. ಉತ್ತಮವಾದ ಉಳುಮೆ ಮಾಡೋದ್ರಿಂದ ನಮಗೆ ಸಾಕಷ್ಟು ಅನುಕೂಲಗಳಿದೆ. ನಾವು ಇದನ್ನು ಇಳಿಜಾರಿಗೆ ಅಡ್ಡಲಾಗಿ ಮಾಡಬೇಕು. ನಮ್ಮ ಜಮೀನೇನಿದೆ ಅದಕ್ಕೆ ಇಳಿಜಾರಲ್ಲಿದೆ, ಅದಕ್ಕೆ ಅಡ್ಡಲಾಗಿ ಮೊದಲನೇ ಉಳುಮೆಯನ್ನು ನಾವು ಮಾಡಬೇಕು. ನಾನು ನಿಮ್ಗೆ ಆವಾಗಲೇ ಹೇಳ್ತಾ ಇದ್ದೆ, ಸಾಕಷ್ಟು ರೀತಿಯ ಅನುಕೂಲಗಳಿದೆ. ಒಳ್ಳೆ ರೀತಿಯ ಉಳುಮೆ ಮಾಡೋದು, ಸಾಕಷ್ಟು ಮುಂಚಿತವಾಗಿ ಒಂದಿಷ್ಟು ಉಳುಮೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲಗಳಿದೆ. ಏನಾಗುತ್ತೆ, ನಮ್ಮ ಮಣ್ಣು ಸೂರ್ಯನ ನೇರವಾದ ಬಿಸಿಲಿನ ಸಂಪರ್ಕಕ್ಕೆ ಬರುತ್ತೆ. ಸೂರ್ಯನ ನೇರವಾದ ಬಿಸಿಲಿನ ಸಂಪರ್ಕಕ್ಕೆ ಸಾಕಷ್ಟು ಸಮಯ ಬರೋದ್ರಿಂದ ನಮಗೆ ಅಲ್ಲಿ ಒಂದಷ್ಟು ಅನುಕೂಲಗಳಾಗ್ತದೆ. ಅದು ಫಂಗಸ್ ಇರ್ಬೋದು ಅಥವಾ ಕಳೆಗೆ ಸಂಬಂಧಪಟ್ಟ ಬೀಜಗಳಿರ್ಬೋದು, ಬೇರೆ ರೀತಿಯ ಎಲ್ಲ ರೀತಿಯ ನಮ್ಮ ಅನಾವಶ್ಯಕ ಶುಂಠಿ ಕೃಷಿಗೆ ಅನಾವಶ್ಯಕವಾಗಿರ್ತಕ್ಕಂಥ ವಿಚಾರಗಳೆಲ್ಲ ಈ 9ರಿಂದ 12 ಇಂಚಲ್ಲಿ ಏನಿದೆ ಅದಷ್ಟೂ ನಮಗೆ ನಾಶ ಆಗುತ್ತೆ. ಸೋಲರೈಸೇಷನ್ ಪ್ರಕ್ರಿಯೆಯಿಂದ ಇದಿಷ್ಟು ನಮಗೆ ಅನುಕೂಲ ಆಗುತ್ತೆ. ಮತ್ತು ಅನುಕೂಲ ಇದ್ದರೆ ಅಥವಾ ಸಾಧ್ಯ ಆದರೆ, ಇದೊಂದು ಹೊಸ ಪದ್ಧತಿ, ಸಾಧ್ಯವಾದರೆ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡಿ ಸೋಲರೈಸ್ ಮಾಡ್ಬೋದು. ಇದರಿಂದ ತುಂಬಾ ಉಪಯೋಗ ಆಗಿದೆ. ಒಂದಷ್ಟು ಪ್ರಾಯೋಗಿಕವಾಗಿ ಕಳೆದ ವರ್ಷ ಒಂದಷ್ಟು ನಮ್ಮ ಸ್ನೇಹಿತರು ಮಾಡಿದ್ದಾರೆ. ಅದರದ್ದೊಂದು ಇಮೇಜನ್ನು ನಾನು ನಿಮ್ಗೆ ಹಾಕ್ತೀನಿ ನಿಮ್ಮ ಗಮನಕ್ಕೆ. ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಾಯೋಗಿಕವಾಗಿ ಮಾಡೋರಿದ್ದರೆ ಅದನ್ನು ಮಾಡ್ಬೋದು. ವೈಜ್ಞಾನಿಕವಾಗಿ ತುಂಬಾ ಸಕ್ಸಸ್ಫುಲ್ ಆಗಿರೋದಂಥ ವಿಷಯ ಆಗಿರೋದ್ರಿಂದ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೂ ಏನೂ ಅಡ್ಡಿ ಇಲ್ಲ. ಆದರೆ ಪ್ರತಿಯೊಂದು ವಿಷಯನೂ ತಾವು ಬಜೆಟನ್ನು ಗಮನದಲ್ಲಿಟ್ಕೊಳ್ಳಿ. ಶುಂಠಿ ಬೆಳೆ ಅನ್ನೋದು ಬಜೆಟ್ ಬೇಸ್ಡು. ನಾನು ಶುಂಠಿಗೆ ಸಂಬಂಧಪಟ್ಟಾಗ ಏನೇ ಮಾತಾಡಿದಾಗಲೂ ಬಜೆಟ್ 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 ಅಂತ ಹೇಳಿದ್ದೇನೆ. ಶುಂಠಿಗೆ ಒಂದು ಚೀಲಕ್ಕೆ 10,000 ಇದ್ದಾಗ ಮಾತಾಡಿದ ಬೇರೆ ಮಾತುಗಳು, ಈಗ 1,000 ಇದ್ದಾಗ ಬರ್ತಿರೋದು ಬೇರೆ ಮಾತುಗಳಾದರೆ ಅದರಿಂದ ಏನೂ ಅನುಕೂಲ ಆಗಲ್ಲ. ರೈತರಿಗೆ ಬಜೆಟಿಂಗ್ ತುಂಬ ಅನಿವಾರ್ಯ ಇದೆ. ಅತಿ ಕಡಿಮೆ ಖರ್ಚಿನಲ್ಲಿ ಉತ್ತಮ ಗುಣಮಟ್ಟದ, ಉತ್ತಮ ದರ ಸಿಗ್ತಕ್ಕಂಥದ್ದು, ಉತ್ತಮ ಇಳುವರಿ ಸಿಗ್ತಕ್ಕಂಥದ್ದು ಬೆಳೆನ ನಾವು ಬೆಳೆಯೋದು ಮಾತ್ರ ನಮ್ಮ ಕೈಲಿ ಸಾಧ್ಯ ಇದೆ. ಮಾರುಕಟ್ಟೆಯ ಯಾರ ನಿಯಂತ್ರಣದಲ್ಲೂ ಇಲ್ಲ, ಅಷ್ಟು ಸುಲಭದ ವಿಷಯವೂ ಅಲ್ಲ. ಯಾರಾದರೂ ಸಹಾಯ ಮಾಡಿದರೆ ಸರ್ಕಾರಗಳು ಅಥವಾ ಪ್ರತಿನಿಧಿಗಳು ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಮುಂದೆ ಬಂದರೂ ಸಹಿತನೂ ಒಂದಷ್ಟು ಸೀಮಿತ ಪ್ರಮಾಣಕ್ಕೆ ಮಾತ್ರ ಅದಾಗುತ್ತೆ. ಅದು ಎಷ್ಟೇ ಸೀಮಿತ ಪ್ರಮಾಣದಲ್ಲಾದರೂ ಅದು ತುಂಬ ಸಹಾಯ ಆಗುತ್ತೆ ರೈತರಿಗೆ ಅನ್ನೋದು ನನ್ನ ಭಾವನೆ. ಅವರುಗಳು ಆ ಪ್ರಯತ್ನಗಳಲ್ಲಿ ಯಶಸ್ವಿಯಾಗಲಿ ಅಂಥೇಳಿ ರೈತರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಾವು ಆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಆದ ಪ್ರಮಾಣದ ವ್ಯತ್ಯಾಸ ಆಗೋದು ಎರಡೇ ಮೂಲ ಇದರಲ್ಲಿ. ಒಂದು, ಅತಿ ಕಡಿಮೆ ಖರ್ಚಿನಲ್ಲಿ ನಾವು ಅತ್ಯುತ್ತಮ ಗುಣಮಟ್ಟದ ಅತ್ಯಧಿಕ ಇಳುವರಿ ಇರತಕ್ಕಂಥ ನಮ್ಮ ಉತ್ಪನ್ನವನ್ನು ನಾವು ಹೊರಗೆ ತೆಗೆದಾಗ ನಮಗೆ ಬಾಕಿದೆಲ್ಲದನ್ನು ಅದು ಮ್ಯಾನೇಜ್ ಮಾಡುತ್ತೆ ಅನ್ನೋದು ನನ್ನ ಭಾವನೆ. ನಮ್ಮ ಅನುಭವ. ನಾವು ಸಾಕಷ್ಟು ನಿಮಗೆ ಈಗಾಗಲೇ ತಿಳಿಸಿರೋ ಹಾಗೆ 25 ವರ್ಷದಿಂದ ನಾವು ಶುಂಠಿ ಬೆಳೆಗಾರರು. ನಾವು ಸಾಕಷ್ಟು ವಿಫಲ ಪ್ರಯತ್ನಗಳನ್ನು ಮಾಡಿದ್ದೇವೆ, ನಾವು ಸಾಕಷ್ಟು ಬಾರಿ ಸೋತಿದ್ದೇವೆ, ಕಲ್ತಿದ್ದೇವೆ. ಪ್ರತಿ ಹಂತದಲ್ಲೂ ಕಲಿತು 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 ನಾವು ಇವತ್ತು ಎಲ್ಲ ವಿಷಯಗಳನ್ನು ತಮ್ಮ ಮುಂದೆ ಹಂಚ್ಕೋಬೇಕು, ಅನುಕೂಲ ಆಗ್ತದೆ. ಅನಿವಾರ್ಯವಾಗಿ ಸಾಕಷ್ಟು ಜನ ರೈತರಿಗೆ ಇದರಿಂದ ಒಂದಷ್ಟು ಮಾರ್ಗದರ್ಶನ ಸಿಗುತ್ತೆ ಅನ್ನೋ ಕಾರಣಕ್ಕೆ ಈ ಎಲ್ಲ ವಿಷಯಗಳನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಹೊಸ ಪ್ರಯೋಗಗಳು ಮಾಡೋರು ದಯವಿಟ್ಟು ಮಾಡಿ, ಏನೂ ತೊಂದರೆ ಇಲ್ಲ. ಆದರೆ ಬಜೆಟ್ ಮೇಲೆ ಒಂದು ಗಮನವನ್ನು ಖಂಡಿತವಾಗ್ಲೂ ಇಟ್ಕೊಳ್ಳಿ. ಇನ್ನು ಆಳ ಉಳುಮೆದಾಯಿತು, ಪ್ಲಾಸ್ಟಿಕ್ ಮಲ್ಚಿಂಗ್ ಆಯಿತು, ಅಥವಾ ಸೋಲರೈಸೇಷನ್, ನ್ಯಾಚುರಲ್ ಸೋಲರೈಸೇಷನ್ ಮಾಡ್ಬೋದು, ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡ್ಬೋದು. ಮತ್ತು ಅಗತ್ಯ ಪೋಷಕಾಂಶಗಳನ್ನು ನಾವು ಇದೇ ಹಂತದಲ್ಲಿ ನಾವು ಶೇಖರಿಸಬೇಕು ಮತ್ತು ಸಂಸ್ಕರಿಸಬೇಕು. ಶೇಖರಿಸೋದು ಸಂಸ್ಕರಿಸೋದು ಎರಡೂ ಅನಿವಾರ್ಯ ನಮಗೆ ಈ ಹಂತದಲ್ಲೇ. ಕಾರಣ ಇಷ್ಟೇ, ನಮಗೆ ಬೇಕಾದ ಸಮಯದಲ್ಲಿ ನಾವು ಹೋದಾಗ ಅದು ದುಬಾರಿ ಆಗಬಹುದು ಅಥವಾ ಲಭ್ಯತೆ ಇಲ್ಲದೆ ಇರಬಹುದು. ದುಬಾರಿ ಮತ್ತು ಲಭ್ಯತೆ ಇಲ್ಲದೆ ಇರೋ ಎರಡೂ ಕಾರಣವೂ ಆಗ್ಬೋದು. ಮತ್ತು ಸಾವಯವ ಅಂಶ ಇರತಕ್ಕಂಥ ಪೋಷಕಾಂಶಗಳು ಅಥವಾ ಒಳಸುರಿಗಳಾದರೆ ನಾವು ಏನು ಮಾಡಬೇಕು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅಗತ್ಯ ಪೋಷಕಾಂಶಗಳು ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಏನು ಮಾಡ್ಬೋದು, ಮೊದಲನೇ ಪ್ರೈಮರಿ ಸ್ಟೇಜಲ್ಲಿ ನಮಗೆ ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ, ಇವೆಲ್ಲ ಸಾವಯವ. ಮತ್ತು ನಮಗೆ ಸಾಯಿಲ್ ಟೆಸ್ಟ್ ಡಿಪೆಂಡ್ ಆಗಿ ಸಾಯಿಲ್ ಟೆಸ್ಟಲ್ಲಿ ಹೇಗೆ ಬಂದಿದೆ ಅದರ ಮೇಲೆ ಲೈಮು ಅಥವಾ ಜಿಪ್ಸಮ್. ದಯವಿಟ್ಟು ರೈತ ಮಿತ್ರರಲ್ಲಿ ವಿನಂತಿ, ದಯವಿಟ್ಟು ಲೈಮ್ ಅಥವಾ ಜಿಪ್ಸಮ್ ಎರಡರಲ್ಲಿ ಒಂದು ಬೇಕಾಗೇ ಆಗುತ್ತೆ. 100ಕ್ಕೆ 90 ಭಾಗ ರೈತರಿಗೆ ಇದು ಬೇಕಾಗೇ ಆಗುತ್ತೆ. ಇದು ಇಲ್ಲದೇ ನೀವು ಶುಂಠಿ ಕೃಷಿ ಮಾಡಬೇಡಿ. ಇದನ್ನು ನಿಯಮಿತವಾಗಿ ಉಪಯೋಗಿಸಿ ನೀವು ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಇದನ್ನು ನಾವು ಶೇಖರಿಸಿಟ್ಕೋಬೋದು. ಕೋಳಿ ಗೊಬ್ಬರ ಮತ್ತು ಕುರಿ ಗೊಬ್ಬರದ ವಿಷಯಕ್ಕೆ ಬಂದರೆ, ಕೋಳಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರದ ವಿಷಯಕ್ಕೆ ಬಂದರೆ ನಾವು ಇದನ್ನೇನು ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿದೆ. 45 ದಿವಸ ಟ್ರೈಕೋಡರ್ಮಾ ಸೂಡೋಮೋನಸನ್ನು ಹಾಕಿ ನೆರಳಲ್ಲಿ ಇಟ್ಟು ಎನ್ರಿಚ್ ಮಾಡೇ ಬಳಸಬೇಕು, ಹಾಗೆ ಬಳಸಬೇಡಿ. ಕಳೆದ ವರ್ಷದ ಅನುಭವ, ಕೆಲವು ಕಹಿ ಅನುಭವಗಳಿದೆ ನಮಗೆ. ಏಕ್ದಮ್ಮಾಗಿ ಇನ್ನೇನು ಶುಂಠಿ ಕೀಳಲಿಕ್ಕೆ 15 ದಿವಸ ಇದೆ, 1 ತಿಂಗಳಿದೆ, 2 ತಿಂಗಳಿದೆ, ನಮ್ಮ ಶುಂಠಿ ಫ್ಲ್ಯಾಟ್ ಇದ್ದಕ್ಕಿದ್ದಂಗೆ ಪೂರ್ತಿ ನಮಗೆ ಕಾಲರಾ ಟೈಪ್ ಬಂದು ಪೂರ್ತಿ ಪೂರ್ತಿ ಬೆಳೆನೇ ನೆಲ ಕಚ್ಚಿ ಹೋಗಿದೆ. ಅದರಲ್ಲಿ ಭಯ ಉಂಟಾಯಿತು, ಆತಂಕ ಉಂಟಾಯಿತು, ಹೆದರಿಕೆ ಉಂಟಾಯಿತು. ಕೇಂದ್ರೀಯ ಸಂಸ್ಥೆಗಳು ಸಹಿತ ಇದರಲ್ಲಿ ಬಂದವು, ಮಧ್ಯಪ್ರವೇಶ ಮಾಡಿದ್ವು. ಆದರೂ ಇವತ್ತಿನ ತನಕ ಅಂಥ ದೊಡ್ಡ ಮಟ್ಟದ ಸ್ಪಷ್ಟತೆ, ಪರಿಹಾರ, ಕಾರಣ ಗೊತ್ತಿಲ್ಲ. ನಾವು ನಮ್ಮ ಏನೋ ಕಲ್ಪನೆಗೆ ಅಥವಾ ನಮ್ಮ ಅನುಭವಕ್ಕೆ ಸಿಕ್ಕ ಹಾಗೆ ನಾವು ಮಾಡಿದ್ದು ಮೆಕ್ಕೆಜೋಳದಿಂದ ಬಂದಿರಬಹುದು, ಅಲ್ಲಿಂದ ಕೋಳಿ ಗೊಬ್ಬರದಿಂದ ಬಂದಿರಬಹುದು ಹೀಗೆ ಅಂತ. ಯಾಕಂದರೆ ಮೆಕ್ಕೆಜೋಳಕ್ಕೆ ಬರ್ತಕ್ಕಂಥ ಏನು ಮಹಾಮಾರಿ ಇದೆ ಅದರದ್ದೆಲ್ಲ ಲಕ್ಷಣಗಳು ನಮಗೆ ಈ ಶುಂಠಿನಲ್ಲಿ ಹೊಸ ರೋಗ ಅಂತ ಏನು ವಿಡಿಯೋ ಮಾಡಿದ್ವಿ, ಅದರಲ್ಲಿ ಎಲ್ಲದೂ ಕಂಡು ಬಂದಿದ್ದರಿಂದ ನಾವು ಹಾಗೆ ಮಾಡಿದ್ದೀವಿ. ಅದು ಇವತ್ತಿನ ತನಕ ಇನ್ನೂ ಯಾವುದೇ ಪರಿಹಾರ ಅಥವಾ ಕಾರಣಗಳು ಅಥವಾ ಸೂಕ್ತ ವಿಧಿವಿಧಾನಗಳನ್ನು ಇನ್ನೂ ಯಾರೂ ತಿಳಿಸಲಿಲ್ಲ. ಪ್ರಯತ್ನಗಳು ಮಾಡಿದ್ದಾರೆ, ಅವರು ಮುಂದುವರಿಸಲಿ, ಒಳ್ಳೆಯ ಉತ್ತಮ ಫಲಿತಾಂಶ ಬರಲಿ, ಅದರಿಂದ ನಮಗೆ ಒಂದು ಅಭಯ ಸಿಗಲಿ ಅಂತ ನಾನು ಬಯಸ್ತೀನಿ ಸ್ನೇಹಿತರೆ. ಹಾಗಾಗಿ ನಾವು ಕೋಳಿ ಗೊಬ್ಬರ ಇರ್ಬೋದು ಅಥವಾ ನಮ್ಮ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಇದನ್ನು ಯಾವುದೇ ರೀತಿಯ ನಮಗೆ ಹೊರಸುರಿ ಏನಿದೆ ಅದನ್ನು ನಾವು ಟ್ರೀಟ್ ಮಾಡಿ ಎನ್ರಿಚ್ ಮಾಡಿ ಹಾಕಬೇಕು. ಟ್ರೈಕೋಡರ್ಮಾ ಸೂಡೋಮೋನಾಸ್ ಹಾಕೋದ್ರಿಂದ ಎರಡು ರೀತಿ ಇದೆ. ಅದರಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಮಿಶ್ರಣದಲ್ಲಿರ್ತಕ್ಕಂಥ ಫಂಗಸ್ ಏನಿದೆ ಅದನ್ನು ನಾವು ಪರಿಹಾರ ಕಂಡುಕೋಬೋದು. ಮತ್ತು ಫ್ಯೂಚರ್ಲೂ ಸಹಿತ ಅದು ನಮಗೆ ಮಲ್ಟಿಪ್ಲೈ ಆಗಿ ನಮ್ಮ ಫ್ಲಾಟಲ್ಲಿ ನಮ್ಗೆ ಅನುಕೂಲ ಸಿಗುತ್ತೆ. ಹಾಗಾಗಿ ನಮಗೆ ಅಗತ್ಯ ಪೋಷಕಾಂಶಗಳ ದಾಸ್ತಾನನ್ನು ನಾವು ಈಗಲೇ ಮಾಡ್ಕೋಬೇಕು. ಮುಂದೆ ಹೋಗಿ ಅದು ಲಭ್ಯತೆ ಇಲ್ಲದಿರ್ಬೋದು, ಅಥವಾ ನಮಗೆ ಎಲ್ಲರಿಗೂ ಒಂದೇ ಸರಿ ಅವಶ್ಯಕತೆ ಇದೆ ಅನಿಸಿದಾಗ ನಿಮ್ಗೆ ವ್ಯಾಪಾರದಲ್ಲಿ ಹೆಚ್ಚಿನ ಬೆಲೆ ತೆತ್ತು ನಾವು ಪಡೆಯುವಂಥ ಸಮಯ ಬರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ಇರೋ ಹಾಗೆ ಇವತ್ತು ಸಹಿತ ಸೂಪರ್ ಮಿನಿಟ್ ಇದೆ. ಸೊ ಈಗ ನಾವು ಭೂಮಿ ಸಿದ್ಧತೆ ಬಗ್ಗೆ ಮಾತಾಡಿದ್ದೀವಿ, ಬಿತ್ತನೆ ಯಾವಾಗ ಮಾಡಿದ್ರೆ ಉತ್ತಮ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಹೇಳಕ್ಕೆ ಹೊರಟಿರೋ ವಿಷಯ ಅಂತ ಹೇಳಿದ್ರೆ, ಶುಂಠಿಯನ್ನು ನಾವು ನೆಡುವುದಕ್ಕೆ 10ರಿಂದ 15 ದಿನ ಮೊದಲೇ ಮಣ್ಣು ಪರೀಕ್ಷೆ ಆಧಾರಿತವಾಗಿ ಸುಣ್ಣ ಅಥವಾ ಜಿಪ್ಸಮ್ ಯಾವುದು ರೆಕಮೆಂಡ್ ಆಗಿದೆ, ಎಷ್ಟು ಪ್ರಮಾಣದಲ್ಲಿ ರೆಕಮೆಂಡ್ ಆಗಿದೆ, ಅದನ್ನು ಯಾವುದೇ ಕಾರಣಕ್ಕೂ ನಾವು ಮರೀದೆ ಬಳಸಬೇಕು. ಇದನ್ನು ಬಳಸೋ ವಿಧಾನ ಏನು? ನಾವು ನಾಟಿ ಮಾಡಲಿಕ್ಕೆ 10ರಿಂದ 15 ದಿವಸದ ಮುಂಚೆ ನಮ್ಮ ಪೂರ್ತಿ ಶುಂಠಿ ತಾಕಿಗೆ, ಶುಂಠಿ ಹೊಲ ಏನಿದೆ ಅದನ್ನು ಸಂಪೂರ್ಣವಾಗಿ ನೆನೆಸ್ಕೋಬೇಕು. ಆ ನಂತರ ರೆಕಮೆಂಡೆಡ್ ಏನಿದೆ, ಒಂದು ಎಕರೆಗೆ ಎಷ್ಟು ಹಾಕಬೇಕು ಅಂತ ಹೇಳಿದ್ದಾರೆ, 4 ಕ್ವಿಂಟಲ್ ಹಾಕಬೇಕು, 8 ಮೂಟೆ ಹಾಕಬೇಕು, 12 ಮೂಟೆ ಹಾಕಬೇಕು ಅಂತ ಮಣ್ಣು ಪರೀಕ್ಷೆಯಲ್ಲಿ ಏನು ಬಂದಿದೆ ಅಷ್ಟು ಪ್ರಮಾಣನ ಚೆನ್ನಾಗಿ ತೋಯಿಸ್ಕೊಂಡಿರೋ ನಮ್ಮ ಶುಂಠಿ ತಾಕಿಗೆ ಚೆನ್ನಾಗಿ ಎರಚಬೇಕು. ತದನಂತರ ಮರುದಿವಸ ಮತ್ತೆ ಒಂದಷ್ಟು ಸಾಕಷ್ಟು ಪ್ರಮಾಣದ ನೀರನ್ನು ಅದಕ್ಕೆ ನಾವು ಕೊಡಬೇಕು. ಚೆನ್ನಾಗಿ ಕೊಟ್ಟಾಗ ನಮಗೆ ಅದು ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಮಣ್ಣಿನಲ್ಲಿ ಚೆನ್ನಾಗಿ ಸೇರಿಕೊಳ್ತದೆ ಸ್ನೇಹಿತರೆ. ಮಣ್ಣು ಪರೀಕ್ಷೆಯನ್ನು ಮಾಡಿಸಲಿಲ್ಲ, ಈ ತಪ್ಪನ್ನು ಯಾರೂ ಮಾಡಬೇಡಿ. ಮಣ್ಣು ಪರೀಕ್ಷೆ ಮಾಡದೇ ನೀವು ಶುಂಠಿ ಬೆಳೆದರೆ ಅದರಲ್ಲಿ ಅರ್ಥನೇ ಇಲ್ಲ. ದಯವಿಟ್ಟು ಎಲ್ಲರೂ ಮಣ್ಣು ಪರೀಕ್ಷೆಯನ್ನು ಮಾಡಿ. ಮಣ್ಣು ಪರೀಕ್ಷೆಯ ಆ ವರದಿಯ ಆಧಾರಿತವಾಗಿ ನೈಟ್ರೋಜನನ್ನು, ಫಾಸ್ಫರಸನ್ನು, ಪೊಟ್ಯಾಷಿಯನ್ನು ನಾವು ಕೊಡೋಣ. ಅದರ ಆಧಾರಿತವಾಗಿ ಅದನ್ನು ಸಾಯಿಲ್ pHನ್ನು ರೆಗ್ಯುಲೇಟ್ ಮಾಡಬೇಕು. ಸಾಯಿಲ್ pHನ್ನು ನಾವು ಸರಿಯಾಗಿ ಇಟ್ಕೊಂಡ ಪ್ರಮಾಣದಲ್ಲಿ ಮಾತ್ರ, ಪ್ರಮೇಯದಲ್ಲಿ ಮಾತ್ರ ನಮಗೆ ಪೋಷಕಾಂಶಗಳ ಲಭ್ಯತೆ ಸರಿಯಾಗಿರುತ್ತೆ, ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಬರುತ್ತೆ. ಸಾಯಿಲ್ pHನ್ನು ಎನ್ಹಾನ್ಸ್ ಮಾಡೋದು, ರೆಗ್ಯುಲೇಟ್ ಮಾಡೋದಕ್ಕೆ ಸಾಧ್ಯ ಇರೋದು ಲೈಮ್ ಮತ್ತು ಜಿಪ್ಸಮಿಂದ. ಅದು ಎಷ್ಟು ಪ್ರಮಾಣ ಅನ್ನೋದನ್ನು ನಿಮ್ಮ ಮಣ್ಣು ಪರೀಕ್ಷೆಯಲ್ಲಿ ಸ್ಪಷ್ಟವಾಗಿ ನಿಗದಿಪಡಿಸಿರ್ತಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಈ ಸಣ್ಣ ಸಣ್ಣ ತಪ್ಪುಗಳು ಅಂತ ಅಂದ್ಕೊಳ್ಳಬಾರ್ದು. ಇದು ತುಂಬ ದೊಡ್ಡ ತಪ್ಪಾಗುತ್ತೆ. ನಾವು ತಪ್ಪು ಮಾಡಲಿಕ್ಕೆ ಅವಕಾಶ ಇಟ್ಕೊಳ್ಳೋದು ಬೇಡ. ಒಳ್ಳೆಯ ರೀತಿಯ ಶುಂಠಿಯನ್ನು ಬೆಳೆಯೋಣ ಈ ವರ್ಷ, ಉತ್ತಮ ಗುಣಮಟ್ಟದ ಶುಂಠಿಯನ್ನು ಬೆಳೆಯೋಣ ಮತ್ತು ಉತ್ತಮ ಅಧಿಕ ಉತ್ತಮ ಇಳುವರಿ ಮತ್ತು ಹೆಚ್ಚು ಪ್ರಮಾಣದ ಇಳುವರಿ ಇರತಕ್ಕಂಥ ಶುಂಠಿಯನ್ನು ನಾವು ಬೆಳೆಯೋಣ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಅತ್ಯಂತ ಉತ್ತಮ ಗುಣಮಟ್ಟದ ಶುಂಠಿಯನ್ನು ಬೆಳೆಯೋದ್ರ ಮೂಲಕ ನಾವು ಶುಂಠಿ ಬೆಳೆಯಲ್ಲಿ ಯಶಸ್ವಿ ರೈತರಾಗೋಣ ಅನ್ನೋ ಭಾವನೆ, ಆಶಯದೊಂದಿಗೆ ನಾನು ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ.